ಈ ಥರ ಎರಡು ಭಾಗ ಬಿಟ್ಕೊಂಡಿರುವಂಥ ಫುಲ್ಕ ಅಥವಾ ರೋಟಿ ಏನು ಹೇಳ್ತೀರ ಅದ್ರ ಜೊತೆ ಇದು ಬ್ರೊಕೋಲಿ ಕರಿ ರೆಡಿಯಾಗಿದೆ. ಸ್ಪ್ರಿಂಗ್ ಆನಿಯನ್ ಆಪ್ಷನಲ್ ಅಷ್ಟೇ. poornashri srushtiಗೆ ಸ್ವಾಗತ. ಈಗ ನಾನು ಬ್ರೊಕೋಲಿ ಮಾಡ್ತಾಯಿದ್ದೀನಿ. ಇದನ್ನು ಹೆಚ್ಚುವಾಗ ಯಾವಾಗಲೂ ಪೂರ್ತಿ ಚಾಕುನಲ್ಲಿ ಹೆಚ್ಚಬಾರ್ದು. ಇಲ್ಲಿ ಮಾತ್ರ ಒಂಚೂರು ಹೆಚ್ಕೊಂಡು ಈಗ ಸೀಳಿದ್ರೆ ಇದು ಹೂವು ಹೂವು ಹಾಗೇ ಇರುತ್ತೆ. ಇದನ್ನು ಮಾತ್ರ ಒಂಚೂರು ಪೀಲರಲ್ಲಿ ಈ ಥರ ಈ ಭಾಗ ಕಟ್ ಮಾಡ್ಕೊಂಬಿಟ್ರೆ ಸುಲಭ ಆಗುತ್ತೆ. ಇದನ್ನು ಮಾಮೂಲಿ ಹೆಚ್ಕೋಬಹುದು. ಈ ಸಿಪ್ಪೆ ಒಂದು ತೆಗೆದುಬಿಟ್ರೆ ಒಳಗಡೆದು ಚೆನ್ನಾಗೇ ಇರುತ್ತೆ. ಇದನ್ನು ಮಾತ್ರ ಹೂವು ಹೂವು ಈ ಥರ ಬಿಡಿಸ್ಕೊಂಡು ಎಲೆ ಎಲ್ಲ ತೆಗ್ದಾಕ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕ ಹೂವು ಥರ ಉದ್ದ ಇದ್ದರೆ ಇಲ್ಲೊಂದು ಸ್ವಲ್ಪ ದಂಟಲ್ಲಿ ಕಟ್ ಮಾಡ್ಬೋದು. ಈ ಹೂವು ಇದ್ದರೆ ಇದನ್ನು ಸ್ವಲ್ಪ ಅರ್ಧಕ್ಕೆ ಸೀಳ್ದಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಹೂವು ಹೂವು ಕಾಣುತ್ತೆ. ಇಲ್ಲದಿದ್ದರೆ ಹೆಚ್ಚಿಬಿಟ್ರೆ ಅದ್ರದ್ದು ಈ ಶೋನೇ ಹೊಟ್ಟೋಗುತ್ತೆ. ನೋಡಿ, ಇವಾಗ ಇಷ್ಟು ಹಾಕ್ಬೋದು. ಅಥವಾ ದೊಡ್ಡದಾಗುತ್ತೆ ಅಂದರೆ ಇದನ್ನು ಅರ್ಧ ಈ ಥರ ಸೀಳ್ಕೊಂಡು ಈ ಥರ ಈಗ ತಕ್ಕೋಬೇಕು, ಈಗ ಸೀಳ್ಕೋಬೇಕು, ಪೂರ್ತಿ ಕುಯ್ಬಾರ್ದು. ಆವಾಗ ನೋಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಅಷ್ಟೇ, ಇದು ಅಷ್ಟೇ. ಉಪ್ಪು ಮತ್ತು ಅರಶಿನದ ನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸ್ಕೊಂಡಿರಬೇಕು. ಬಿಸಿನೀರು ಬೇಕಿದ್ದರೂ ಹಾಕ್ಕೋಬಹುದು. ಆವಾಗ ಇದು ಉಪಯೋಗಿಸೋಕ್ಕೆ ಚೆನ್ನಾಗಿರುತ್ತೆ. ಇವಾಗ ಸಿಪ್ಪೆ ತಕ್ಕೊಂಡಿದ್ದೀನಿ. ಈ ಭಾಗನೂ ಒಂದು ಸ್ವಲ್ಪ ಕಟ್ ಮಾಡ್ಕೊಂಬಿಟ್ರೆ ತೆಳುವಿಗೆ ಸಾಕು. ಇನ್ನೂ ಉದ್ದಕ್ಕಿದ್ರೂ ಕೂಡ ಒಳಗಡೆ ಚೆನ್ನಾಗೇ ಇರುತ್ತೆ, ಗಡ್ಡೆಗೋಸ್ಕರ ಸ್ಮೂತಾಗಿರುತ್ತೆ, ಮಾಡಬಹುದು, ಬಿಸಾಕೋ ಅಗತ್ಯ ಇಲ್ಲ. ಈ ಭಾಗ ಇದೇ ಥರ ಹೆಚ್ಕೋಬೋದು. ಆದರೆ ಈ ಜಾಗ ಸ್ವಲ್ಪ ಅದು ರಫ್ ಆಗಿರುತ್ತೆ, ಸ್ವಲ್ಪ ದಪ್ಪಕ್ಕೆ ತೆಗಿಬೇಕು ಅಷ್ಟೇ. ಇವಾಗ ಸ್ವಲ್ಪ ಎಣ್ಣೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಇದನ್ನು ಹಾಕ್ಕೊಂಡು ಮಗ್ಗಿಸ್ಕೊಳ್ತಾ ಇದ್ದೀನಿ. ಇಲ್ಲ ಬರೀ ನೀರಲ್ಲಿ ಹಾಕಿ ಬೇಯಿಸ್ಕೊಳ್ತೀನಿ ಅಂದರೆ ಒಂಚೂರು ನಿಮ್ಗೆ ಎಷ್ಟು ಮೆತ್ತಗೆ ಬೇಕೋ ಅಷ್ಟು ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಬಹುದು. ಇದು ಕೂಡ ಬೇಗನೆ ಬೇಯುತ್ತೆ. ಇದಕ್ಕೆ ಸ್ವಲ್ಪ ಹೀಗೆ ನೀರು ಚಿಮುಕಿಸ್ಕೊಂಡು ಒಂದು ಸ್ವಲ್ಪ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಹೆಚ್ಕೊಂಡು, ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಎಲ್ಲ ನುಣ್ಣಗೆ ಮಾಡ್ಕೊಳ್ಳೋಣ. ಈಗ ಇನ್ನು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲೆಗೆ. ಇದು ಈರುಳ್ಳಿ ಇದೆಲ್ಲ ರುಬ್ಕೊಂಡಿರೋದು ಮಸಾಲೆ ಇದಕ್ಕೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಹಾಗೆ 2-3 ಲವಂಗ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಜಿಡ್ಡು ಬಿಡೋವರೆಗೂ ಹುರ್ಕೊಳ್ಳೋಣ.
ಸ್ವಲ್ಪ ಒಂದೊಂದುವರೆ ಚಮಚ ಅಷ್ಟು ಮೈದಾ ಹಾಕ್ಕೊಂಡು ಇದು ಬಿಟ್ಬಿಟ್ಕೊಂಡಿರ್ತಲ್ಲ ಅದರಲ್ಲೇ ಹುರಿಯೋಣ. ಉರಿ ಸಣ್ಣಕ್ಕಿರಲಿ. ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು. ಇವಾಗ ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕಲಿಸ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ. ಇದು ಕುದೀಲಿ ಸ್ವಲ್ಪ. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ನಾವು ಹುರಿದಿಟ್ಕೊಂಡಿದ್ವಲ್ಲ ಇದನ್ನು ಬ್ರೊಕೋಲಿ ಜೊತೆಗೆ ಒಂದು ಸ್ವಲ್ಪ ಪನ್ನೀರ್ ಇಟ್ಕೊಂಡಿದ್ದೀನಿ. ಇದನ್ನು ಜೊತೆಗೆ ಬೇಕಿದ್ದವ್ರು ಹಾಕ್ಕೋಬಹುದು. ಇದನ್ನು ಪನ್ನೀರು ಇದು ಹಸಿದೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಒಂದು ಸ್ವಲ್ಪ ಎಣ್ಣೆಲಿ ಹುರಿದು ಕೂಡ ಹಾಕ್ಕೋಬಹುದು. ಇವಾಗ ಇದಕ್ಕೆ ಉಪ್ಪು ಹಿಡಿಯೋಷ್ಟು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ನೀರೇನಾದರೂ ಹಿಡಿಸಿದ್ರೆ ಇನ್ನು ಸ್ವಲ್ಪ ಹಾಕ್ಕೋಬಹುದು. ಇವಾಗ ಇದು ಆಗಿದೆ. ಈಗ ಒಲೆ ಆರಿಸ್ತೀನಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚಪಾತಿ, ರೋಟಿ, ಪೂರಿ ಯಾವುದಕ್ಕೆ ಬೇಕಿದ್ದರೆ ಅದಕ್ಕೆ ನೀವು ಸರ್ವ್ ಮಾಡ್ಕೋಬಹುದು. ಆನಿಯನ್ನಲ್ಲಿ ಈರುಳ್ಳಿ ಸೊಪ್ಪಿರುತ್ತಲ್ಲ, ಅದರಲ್ಲಿ ಕೆಳಗಡೆ ಗಡ್ಡೆನ ಹುರಿದು ಅದಕ್ಕೆ ಹಾಕ್ಕೊಳ್ತೀನಿ. ಈಗ ನೋಡಿ, ಈಗ ಈ ಕರಿ ಸಿದ್ಧವಾಗಿದೆ. ಜೊತೆ ಸಿದ್ಧವಾಗಿದೆ ಇದು.